ಬೇಲಿ ಕಿತ್ತು ಬೆಳಿಗ್ಗೆ 6 ಗಂಟೆರೊಳಗೆ ಬಂದು ಗಿಡ ಹಾಕಿದ್ದಾರೆ. ಗಾರ್ಡ್ ಫಾರೆಸ್ಟ್ ರೇಂಜ್ ಎಲ್ಲ ಬಂದು ನಾವೇನಾರು ಹೆಚ್ಚು ಕಡಿಮೆ ಮಾಡಿದ್ರೆ ಹೊಡಿಲಿಕ್ಕೆ ಬರ್ತಾರೆ. ನಾವಲ್ಲಿ ಊಟಕ್ಕಾಯ ಏನಾದ್ರು ಆಯುಧ ಇಡಲಿಕ್ಕೆ ಕಟ್ಟಿಟ್ಟು ಬಿಡಾರ ಸಮೇತ ಕಿತ್ಕೊಂಡು ಮತ್ತೇನಲ್ಲ ಸಿಮೆಂಟ್ ಕಂಬ, ಸಿಮೆಂಟ್ ತಗಡು ಮತ್ತು ಬೇರೆ ಬೇಡ್ಕಡಿ ಸರ್ವೆ ನಂಬರ್ 10 10 ಅಲ್ಲಿ ಬಂದಷ್ಟು ದೌರ್ಜನ್ಯ ಮಾಡಿದ್ದಾರೆ.
ಯಾವ ಊರು ನಿಮ್ಮದು?
ಜೋಳ ಹಾಕಿದ್ದು.
ಜೋಳ ಹಾಕಿದ್ದು.
ಜೋಳ ಹಾಕಿದ್ವಿ. ಜೋಳ ಹಾಕಿದ್ದನ್ನು ಎಲ್ಲ ತೆಗೆದು ಬೇಲಿ ಗೀಲಿ ಎಲ್ಲ ಕಿತ್ತು ಆಮೇಲೆ ನೀವು ಒಂದು 3 ತಿಂಗಳ ಏನು
65 ವರ್ಷದ ಹಿನ್ನೆಲೆ
71ರಿಂದ
ಮಾಡಬೇಡ್ರಿ ಅಂತ ಹೇಳ್ಕೊಂಡು ಆಮೇಲೆ ಜೋಳ ಎಲ್ಲ ದನಕರ್ ತಿನ್ಕೊಂಡು ಹೋದ್ವು. ಆಮೇಲೆ ಬಂದು ಸಸಿ ಹಾಕ್ಲಿಕ್ಕೆ ಬಂದಿದ್ದಾರೆ.
ಬಂದವ್ರ ಸಸಿ ಹಾಕಿ ಆಯ್ತು.
ಬೆಳಿಗ್ಗೆ 6 ಗಂಟೆಗೆ ಬಂದು ನೆಟ್ಟಾಗೋದು
ಮೊನ್ನೆ ಶುಕ್ರವಾರನೇ 6 ಗಂಟೆ ಬಂದು ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗಿದ್ದಾರೆ.
ಹೋಗಿದ್ದಾರೆ.
ಐದುವರೆಗೆ ಬಂದಾರೆ.
5.
ಅರಣ್ಯ ಹಕ್ಕು ಕಾಯ್ದೆಯಡಿಯಲ್ಲಿ ಅರ್ಜಿ ಸಲ್ಲಿಸಿರುವಂಥ ಅರಣ್ಯವಾಸಿಗಳಿಗೆ ಸಿದ್ದಾಪುರ ತಾಲೂಕದ ಅರಣ್ಯ ಇಲಾಖೆಯವರು ವಿನಾಕಾರಣವಾಗಿ ದೌರ್ಜನ್ಯ ಮತ್ತು ಕಿರುಕುಳ ಕೊಡುವಂಥ ಹಿನ್ನೆಲೆಯಲ್ಲಿ ಇವತ್ತು RFO ಕಚೇರಿಯಲ್ಲಿ ನಾವು ಭೇಟಿಯಾಗಿ ನಮ್ಮ ಅಹವಾಲನ್ನು ಸಲ್ಲಿಸಿದ್ವಿ. ಆ ಸಂದರ್ಭದಲ್ಲಿ ಮಾನ್ಯ ತಹಸೀಲ್ದಾರು ಮತ್ತು CPI ಅವರು ಬಂದು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಿದರು. ನಮ್ಮ ಹೇಳಿಕೆ ಇಷ್ಟೇ, ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿಯನ್ನು ಕೊಟ್ಟಿದ್ದೇವೆ. ಅರ್ಜಿ ವಿಚಾರಣೆ ಆಗುವವರಿಗೆ ನೀವು ಯಾವುದೇ ರೀತಿ ಆತಂಕ ಮಾಡಬಾರದು ಎಂಬ ಕಾನೂನು ಅಂಶವನ್ನು ದಾಖಲೆಯನ್ನು ಕೊಟ್ಟರೂ ಸಹಿತ ಸ್ಥಳೀಯ RF ಅವರು ಯಾವುದೇ ರೀತಿಯ ಮಾನ್ಯತೆ ಮಾಡದ ಹಿನ್ನೆಲೆಯಲ್ಲಿ DFO ಅವರು, DF ಅವರು, ತಹಸೀಲ್ದಾರ್ ಮಧ್ಯಪ್ರದೇಶದಿಂದ ಸ್ಪಷ್ಟವಾಗಿ ಒಂದು ಆಶ್ವಾಸನೆ ಸಿಕ್ಕಿದೆ. ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿ ಸಲ್ಲಿಸಿದವರಿಗೆ ಅರ್ಜಿ ನಿಕಾಲಿ ಆಗುವವರೆಗೂ ಹೊರಗಾಕಬಾರದು ಹೇಳುವ ಬಗ್ಗೆ ಒಂದು ತೀರ್ಮಾನ ಮಾಡಿದ್ದಾರೆ. ಮತ್ತು ಇದೇ ಶನಿವಾರ DFO ಅವರು ಶಿರ್ಸಿಯ ತಮ್ಮ ಕಚೇರಿಯಲ್ಲಿ ಅರಣ್ಯವಾಸಿಗಳ ಸಮಸ್ಯೆಗಳ ಬಗ್ಗೆ ಒಂದು ಅವಲೋಕನ ಮಾಡಲಿಕ್ಕೆ ಒಂದು ಸಭೆಯನ್ನು ಕರೀಲಿಕ್ಕೆ ತೀರ್ಮಾನ ಮಾಡಿರುವುದು ಇವತ್ತಿನ ಈ ಒಂದು ಪ್ರತಿಫಲ ಅಥವಾ ಫಲಶ್ರುತಿ ಅರಣ್ಯವಾಸಿಗಳಿಗೆ ನಿರಾತಂಕವಾಗಿ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿ ಕೊಟ್ಟಂಥವರು ಸಾಗುವಳಿ ಮಾಡಲಿಕ್ಕೆ ಸಾಧ್ಯವಾಗಬಹುದು ಹೇಳುವ ನಂಬಿಕೆಯನ್ನು ಇವತ್ತು ವ್ಯಕ್ತಪಡಿಸಿ ನಮ್ಮ ಯಶಸ್ವಿಯಾಗಿದೆ ಅಂತ ಹೇಳಿ ನಾನು ಬಯಸ್ತಾ ಇದ್ದೇನೆ.
ನಮಸ್ಕಾರ. ಗಾಡಿ ಮುಂದೆ ಬರಲಿ.